Hello friends, welcome back to my YouTube channel Sihi Nenapu Kannada vlogs. Friends, ನಾವಿವಾಗಿರೋದು ಮುರುಡೇಶ್ವರದಲ್ಲಿ. ಮುರುಡೇಶ್ವರಕ್ಕೆ ಬಂದ್ವಿ. ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ ನಿಮ್ಗೆ ಗೊತ್ತಾಗಬೇಕು ಅಂದರೆ ಸಂಪೂರ್ಣವಾದ ವಿಡಿಯೋ ನೋಡಿ. ಫ್ರೆಂಡ್ಸ್, ಇವಾಗ ಒಂದು ಟ್ವೆಂಟಿ ಡೇಸ್ ಬ್ಯಾಕು ನಾವು ಟ್ರಿಪ್ ಅಂದ್ಬಿಟ್ಟು ಫೋರ್ ಟು ಫೈವ್ ಡೇಸು ನಾವು ಕೊಡಗಿಗೆ ಹೋಗಿದ್ವಿ. ಇದು ನೆಕ್ಸ್ಟು ನಾವು ಹೋಗಿದ್ದು ಶೃಂಗೇರಿಗೆ. ಸೊ ಆನ್ the way ಯಾವ್ಯಾವ ಪ್ಲೇಸ್ ಸಿಗುತ್ತೆ ಆ ಪ್ಲೇಸ್ನೆಲ್ಲ ವಿಸಿಟ್ ಮಾಡ್ಕೊಂಡು ಹೋದ್ವಿ. ಬೆಳಗ್ಗೆನೆ ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮುಗಿಸ್ಕೊಂಡ್ವಿ. ಅಲ್ಲಿ ನಿಂತ್ಕೊಳ್ಳೋಕ್ಕೂ ಕೂಡ ಆಗ್ತಿರ್ಲಿಲ್ಲ, ಕಾರಣ ಭಯಂಕರ ಮಳೆ. ಮುರುಡೇಶ್ವರದಲ್ಲಿ ತುಂಬ ಅಂದರೆ ತುಂಬಾ ಮಳೆ ಆಗ್ತಿದೆ. ನಾವು ಅದಕ್ಕೋಸ್ಕರ ಅಲ್ಲಿ ನಿಂತ್ಕೊಳ್ಳೋಕ್ಕಾಗಲಿಲ್ಲ. ತುಂಬ ಅಂದರೆ ತುಂಬ ಮಳೆ ಬರ್ತಾಯಿತ್ತು. ನನ್ನ ಮಗಳಿಗೆ ಫಸ್ಟ್ ಟೈಮು ಸಮುದ್ರ ನೋಡ್ತಾ ಇರೋದು, ಅವಳು ಫುಲ್ ಹ್ಯಾಪಿಯಾಗಿ ಹೋದ್ಲು. ದೇವಸ್ಥಾನದ ಒಳಗಡೆ ಬರೋಕ್ಕೆ ರೆಡಿ ಇಲ್ಲ, ಇಲ್ಲೇ ನಿಂತ್ಕೊಂಡು ನೋಡೋಣ ಅಂತ ಇದ್ಲು. ಬಟ್ ನಾವು ದೇವಸ್ಥಾನಕ್ಕೆ ಒಳಗಡೆ ಹೋಗಿ ಮೊದಲು ಪೂಜೆ ಮುಗಿಸ್ಕೊಂಡ್ವಿ. ಪೂಜೆ ಆದಮೇಲೆ ಅಲ್ಲಿ ಪ್ರಸಾದ ಸಿಕ್ತು. ಸೊ ಅಲ್ಲಿ ಪ್ರಸಾದ ಅಂತ ಉಪ್ಪಿಟ್ಟು ಮತ್ತು ಅವಲಕ್ಕಿ ಮತ್ತು ಕಷಾಯ ಕೊಡ್ತಾರೆ. ಮಾರ್ನಿಂಗ್ ಹೋದವ್ರಿಗೆ ಇದು ಸಿಗುತ್ತೆ ಕಷಾಯ ಎಲ್ಲ. ತುಂಬ ತುಂಬ ಚೆನ್ನಾಗಿತ್ತು ಸ್ವೀಟ್ ಉಪ್ಪಿಟ್ಟು. ಸೊ ಅದಾದಮೇಲೆ ಹೊರಗಡೆ ಬಂದ್ವಿ. ಇನ್ನೂ ಮಳೆ ಜೋರಾಯಿತು, ಗಾಳಿ ಬರ್ತಾನೂ ಜೋರಾಗ್ತಿತ್ತು. ಮುರುಡೇಶ್ವರದಲ್ಲಿ ಇವಾಗ ಯಾರಾದ್ರೂ ನೀವು ಟ್ರಿಪ್ಗೆ ಹೋಗಬೇಕು ಇಲ್ಲಾಂದರೆ ಟೆಂಪಲ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಅದನ್ನ ದಯವಿಟ್ಟು ಕ್ಯಾನ್ಸಲ್ ಮಾಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಮಕ್ಕಳನ್ನ ಯಾರಾದರೂ ಕರ್ಕೊಂಡೋಗೋ ಪ್ಲ್ಯಾನ್ ಇತ್ತು ಅಂತಂದರೆ ದಯವಿಟ್ಟು ಹೋಗಬೇಡಿ. ತುಂಬ ಅಂದರೆ ತುಂಬಾ ಮಳೆ ಜಾಸ್ತಿ ಇದೆ. ಪ್ರಾಬ್ಲಮ್ ಏನು ಅಂತಂದರೆ, ಮುರುಡೇಶ್ವರಕ್ಕೆ ಹೋಗೋ ದಾರಿ ಹೇಗಿರುತ್ತೆ ಅಂತ ಗೊತ್ತು, ಎಲ್ಲ ಘಾಟ್ ಸೆಕ್ಷನ್ನು. ಸೊ ಅದು ಈ ಟೈಮಲ್ಲಿ ತುಂಬ ಡೇಂಜರ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ನಾವು ಇಲ್ಲಿ ಶನಿ ಮಹಾತ್ಮನ ಟೆಂಪಲ್ಗೆ ಬಂದ್ವಿ.
ಎಂತ ಅದ್ಭುತ ಅಂತಾರೆ ಇದನ್ನ. ಶನಿ ಮಹಾತ್ಮ ದೇವಸ್ಥಾನ ಇದು. ಆದ್ರೆ ಅಲ್ಲಿ ಕಾಗೆ ಮೇಲೆ ಕಾಗೆ ಕುತ್ಕೊಂಡೈತೆ ನೋಡ್ರಿ. ಶನಿ ಮಹಾತ್ಮನ್ ದೇವಸ್ಥಾನ ಇದು.
ಜಾಸ್ತಿ ಇದೆಯಲ್ಲಪ್ಪ, ಏಂತಕ್ಕೆ ತಾನೇ ಬಂದೆ ಅಂತ ನಿಜವಾಗ್ಲೂ ಅನಿಸ್ತು. ಆದರೆ ನನ್ನ ಮಗಳು ಮಾತ್ರ ಸಖತ್ ಖುಷಿಯಾಗಿದ್ಲು. ಅವಳಿಗೆ ತುಂಬ ತಣ್ಣಗಿರೋ ವಾತಾವರಣ ಮತ್ತು ಮಳೆ ವಾತಾವರಣ ಅಂದರೆ ಅವಳಿಗೆ ತುಂಬ ಇಷ್ಟ. ನಾನು ಇದು ಸೇರಿ ಒಂದು ನಾಲ್ಕನೇ ಸತಿ ಮುರುಡೇಶ್ವರಕ್ಕೆ ಹೋಗ್ತಾ ಇರೋದು. ಎರಡು ಸತಿ ಸ್ಕೂಲಲ್ಲಿ ಹೋಗಿದ್ದೆ. ಸೊ ಇನ್ನೊಂದು ಸತಿ ನಮ್ಮ ಫ್ಯಾಮ್ಲಿ ಟ್ರಿಪ್ ಹೋಗಿದ್ವಿ. ಅದು ಬಿಟ್ಟರೆ ಈಗ ನನ್ನ ಮದುವೆ ಆದಮೇಲೆ ನನ್ನ ಹಸ್ಬೆಂಡ್ ಜೊತೆ ಬಂದಿರೋದು ಇದೇ ಫಸ್ಟ್ ಟೈಮು ಮುರುಡೇಶ್ವರಗೆ.
Red alert ಮಾಡಿಬಿಟ್ಟಿದ್ದಾರೆ ಮುರುಡೇಶ್ವರದಲ್ಲಿ. ಸೊ ಯಾರು ಕೂಡ ಬೀಚಲ್ಲಿ ಇಳಿಯಂಗಿಲ್ಲ, ಆಟ ಆಡಂಗಿಲ್ಲ, ಜಸ್ಟ್ ನಿಂತ್ಕೊಂಡು ನೋಡ್ಬೋದು ಅಷ್ಟೇನೆ. ಭಯಂಕರ ಮಳೆ, ಯಾವ ರೀತಿ ಅಲೆಗಳು ಬರ್ತಿದೆ ಅಲೆ.
ಒಂದು ಏನು ಬೇಜಾರಾಯಿತು ಅಂದರೆ, ಅಷ್ಟು ದೂರ ಹೋಗಿ ಸಮುದ್ರದಲ್ಲಿ ಆಟ ಆಡೋಕ್ಕಾಗಿಲ್ಲ ಅನ್ನೋದು ತುಂಬ ಬೇಜಾರಾಯಿತು. ಸೊ ನನ್ನ ಮಗಳು ಅಲ್ಲೇ ನಿಂತಿದ್ದ ನೀರಲ್ಲಿ ಜಂಪ್ ಹೊಡಿತಾ ಇದ್ಲು ನೋಡಿ, ಎಷ್ಟು ಖುಷಿಯಾಗಿದ್ದಾಳೆ.
ಅಲೆಗಳ ಶಬ್ದ ಕೇಳಿದ್ರೆ ಭಯ ಆಗುತ್ತೆ.
ಫ್ರೆಂಡ್ಸ್, ಯಾರೆಲ್ಲ ಮೊದಲೇದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ಮೊದಲನೇದಾಗಿ ನಿಮಗೆ ಬರುತ್ತೆ. ಸೊ ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಅಲ್ಲಿ ಮೈಕಲ್ಲಿ ಹೇಳ್ತಾ ಇದ್ರು, ಯಾರು ಪಕ್ಕದಲ್ಲಿ ಹೋಗಬೇಡಿ, ಆಲ್ರೆಡಿ ಎಲ್ಲ ನಾಲ್ಕು ಜನ ಅಲೆಯಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ ಅಂತ. ಫ್ರೆಂಡ್ಸ್, ಆಲ್ ಓವರ್ ಕರ್ನಾಟಕ ಎಲ್ಲೆಲ್ಲಿ ಈ ರೀತಿ ಸಮುದ್ರ ಇದೆ ಎಲ್ಲ ಕಡೆನೂ ಬಂದಾಗಿದೆ. ಯಾರನ್ನೂ ಕೂಡ ಬೀಚಲ್ಲಿ ಹಿಡಿಯೋಕ್ಕೆ ಬಿಡಲ್ಲ, ನೀರಲ್ಲಿ ಆಟ ಆಡೋಕ್ಕೆ ಬಿಡಲ್ಲ. ನಿಮ್ದೇನೇ ಪ್ಲ್ಯಾನ್ ಇದ್ದರೂ ಇನ್ ಕೇಸು ಇವಾಗ ದಯವಿಟ್ಟು ಡ್ರಾಪ್ ಮಾಡಿ, ಯಾಕೆಂದರೆ ನೀವು ಬಂದರೂ ಕೂಡ ವೇಸ್ಟ್ ಆಗುತ್ತೆ. ಎಲ್ಲ ಕಡೆ red zone ಮಾಡಿದ್ದಾರೆ, ಬಂದರೆ ದೂರದಿಂದ ನಿಂತ್ಕೊಂಡು ನೋಡಬೇಕು, ಆ ಭಾಗಕ್ಕೆ ಯಾಕೆ ಬರಬೇಕು ಅಷ್ಟೊಂದು ಖರ್ಚು ಮಾಡಿಕೊಂಡು. ಜುಲೈಯಿಂದ ಸೆಪ್ಟೆಂಬರ್ ತನಕ ಮಳೆ ಜಾಸ್ತಿ ಇದ್ದೇ ಇರುತ್ತೆ. ಆದರೆ ಈ ವರ್ಷ ತುಂಬಾ ಮಳೆ ಇರೋದ್ರಿಂದ ಸಮುದ್ರದ ಅಲೆ ಉಕ್ಕಿದೆ. ದಯವಿಟ್ಟು ಯಾರು ಮಕ್ಕಳನ್ನ ಕರ್ಕೊಂಡು ಫ್ಯಾಮಿಲಿ ಆಗಿರ್ಬೋದು ಹೋಗಬೇಡಿ, ಮಳೆ ತುಂಬಾ ಜಾಸ್ತಿ ಇದೆ. ಸೊ ನನಗೇನು ಬೇಜಾರಾಗಿದ್ದು ಅಂದರೆ, ನ್ಯೂಸ್ ಚಾನಲ್ ಏನು ಅಂತ ಅಂದರೆ ಎಲ್ಲೆಲ್ಲಿ ಏನೇನು ತೊಂದರೆ ಆಗಿದೆ ಅದನ್ನ ಜನರಿಗೆ ತಲುಪಿಸೋದೇ ಅವ್ರ ಕೆಲಸ. ಸೊ ದರ್ಶನ್ ಅವ್ರದ್ದು ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂದ್ಬಿಟ್ಟು ಯಾವುದೇ ನ್ಯೂಸ್ ಚಾನಲ್ ಹಾಕಿದ್ರು ಅದೊಂದು ನಡೀತಿದೆ ಹೊರತು ಇಷ್ಟು ಪ್ರಾಬ್ಲಮ್ ಆಗ್ತಿದೆ, ಎಷ್ಟು ಥರ ಮಳೆ, ಅಲ್ಲಿ ಆಲ್ರೆಡಿ ನಾಲ್ಕು ಜನ ಸತ್ತಿದ್ದಾರೆ, ಯಾವುದೇ ರೀತಿ ಒಂದೇ ಒಂದು ನ್ಯೂಸ್ ಚಾನಲಲ್ಲೂ ತೋರಿಸಿಲ್ಲ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಫ್ರೆಂಡ್ಸ್, ಶೃಂಗೇರಿಗೆ ನಾನು ಯಾಕೆ ಹೋಗಿದ್ದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ.